ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ಸನಾತನ ಧರ್ಮದಲ್ಲಿ ಹಬ್ಬದ ಪ್ರಾಮುಖ್ಯತೆಯು ಶತಮಾನಗಳಿಂದ ಬದಲಾಗದೆ ಉಳಿದಿರುವುದಕ್ಕೆ ಸಾಕ್ಷಿಯೇ ಅಕ್ಷಯ ತೃತೀಯದಂತಹ ಹಬ್ಬಗಳ ಆಚರಣೆ ಎಂದು ಹೇಳಬಹುದು. ಅಕ್ಷಯ ತೃತೀಯ ದಿನವನ್ನು ಯಾವಾಗಲೂ ಫಲಪ್ರದ ಎಂದು ಪರಿಗಣಿಸಲಾದ ಹಬ್ಬವಾಗಿದೆ. ಎಲ್ಲಾ ಯಶಸ್ಸನ್ನು ಒದಗಿಸುತ್ತದೆ ಮತ್ತು ನಿರಂತರವಾಗಿರುವ ಸದ್ಗುಣದ ಮೂಲವಾಗಿದೆ. ಅಕ್ಷಯ ಎಂದರೆ ಸಮೃದ್ಧಿ, ಶಾಶ್ವತವಾಗಿ ಉಳಿಯುವ ವಸ್ತು. ಅದಕ್ಕಾಗಿಯೇ ಈ ದಿನದಂದು ಮಾಡುವ ಪ್ರತಿಯೊಂದು ಕೆಲಸಗಳು ಹೆಚ್ಚಿನ ಫಲಗಳನ್ನು ನೀಡುತ್ತವೆ ಎಂದು ಹೇಳುತ್ತಾರೆ. ಉದಾಹರಣೆಗೆ ಜಪ, ತಪಸ್ಸು, ದಾನ ಅಥವಾ ಸೇವೆಯಾಗಿರಬಹುದು. ಇವುಗಳು ಅನಂತ ಪಟ್ಟು ಹೆಚ್ಚು ಫಲಗಳನ್ನು ಮರಳಿ ನೀಡುತ್ತವೆ ಎಂದು ಬಲವಾಗಿ ನಂಬಲಾಗುತ್ತದೆ. ಈ ದಿನದಂದು ನೀರು, ಬಟ್ಟೆ, ಗೋವು, ಚಿನ್ನ, ಭೂಮಿ ಮತ್ತು ವಿಶೇಷವಾಗಿ ಆಹಾರವನ್ನು ದಾನ ಮಾಡಲು ವಿಶೇಷ ಪ್ರಾಮುಖ್ಯತೆಯನ್ನು ಶಾಸ್ತ್ರ ಹೇಳುತ್ತದೆ. ಆದ್ದರಿಂದ ಬಡವರಿಗೆ, ಅಸಹಾಯಕರಿಗೆ ಮತ್ತು ಅಂಗವಿಕಲರಿಗೆ ಆಹಾರವನ್ನು ಒದಗಿಸುವುದು ಅತ್ಯಂತ ಪುಣ್ಯಕರವೆಂದು ಪರಿಗಣಿಸಲಾಗಿದೆ. ಇದು ದಾನಿಯ ಪಾಪಗಳನ್ನು ನಾಶಮಾಡುವುದಲ್ಲದೆ ಅನೇಕ ಜನ್ಮಗಳವರೆಗೆ ಶಾಶ್ವತವಾಗಿ ಉಳಿಯುವ ಕರ್ಮಗಳ ಸರಪಳಿಯಲ್ಲಿ ಪುಣ್ಯದ ಬೀಜಗಳನ್ನು ಬಿತ್ತುತ್ತದೆ ಎಂದು ಹೇಳಲಾಗುತ್ತಿದೆ. ಇಂತಹ ಹೆಚ್ಚಿನ ವಿಡಿಯೋಗಳನ್ನು ವೀಕ್ಷಿಸಲು ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.